ಅಲ್ಲಿಂದ ಇನ್ನೊಂದು ಸ್ಮಾಲ್ ನೀವು ಕೂಡ ವೆಟರ್ನರಿ ಒಂದು ಸ್ಮಾಲ್ ರಿಕ್ವೆಸ್ಟ್. ಈಗ ಡಿಸ್ಟ್ರಿಕ್ಟ್ ಸರ್ಜನ್ DHO ಇದಿರಲ್ಲಪ್ಪ, ಆ ಮೊನ್ನೆ ಆ ಇದ್ರ ಕೇಸ್ನಾಗ ಏನ ಸತ್ತಲ್ಲ ಪಾಪ, ಅವ್ರಿಗೆ ಏನ್ 16 ಲಕ್ಷ ರೂಪಾಯಿ ಬಿಲ್ ಆಗಿದೆ ಅಂತೆ.
ಹೌದು ಸರ್.
ಬರ್ತಾಳ ಇದ್ದಾಳೆ ನನ್ನ ಮನೆ ಬಲ್ಲಿ. ನೀವು ABRK ಕೊಡಕ್ ಆಗಂಗಿಲ್ಲ Basically ನಿನ್ ರೆಫರಲ್ ಲೆಟರ್ ಅದ ಅದು.
ಸರ್, ಅದು AB. ಹೌದು ಹೌದು ಸರ್.
ಮತ್ತೀಗ 16 ಲಕ್ಷ ರೂಪಾಯಿನಲ್ಲಿ ನೀವು ಒಂದ್ ಸ್ವಲ್ಪ ರೇಖೆ ಕಾಂಪನ್ಸೇಷನ್ ಕೊಡ್ಬೇಕಲ್ಲ.
ಸರ್, ಅದು ABRK ಆಗೋದಿಲ್ಲ ಸರ್.
ಈಗ ಮೊನ್ನೆ ನಾನು ವೆರಿಫೈ ಮಾಡಿದೆ ಅದು.
ಹೌದು ಸರ್.
ನಾನು ಕೇಳಿದೆ, ಬೇಲಿ ಬಂದಾಗ ಏನು ಪ್ರಾಬ್ಲಮ್ ಆಯಿತು, why did you refer it ಅಂತೇಳಿ. ಆ ಪೇಷಂಟ್ಗೆ ಕಿಡ್ನಿ ಇಂಜುರಿ ಮತ್ತು ರೀನಲ್ ರೆನಲ್ ಇಂಜುರಿ ಆಗಿ ವಿತ್ ಬ್ಲಡ್ ಕ್ಲಾಟಿಂಗ್ ಪೇಷಂಟ್ ಏನಾಗಿದೆ ನಾನು ತಿಳ್ಕೊಂಡೆ.
ಎಸ್
That is why have to refer it to.
ಅಲ್ಲ, ನೀವು ರೆಫರ್ ಮಾಡಿ, ನಂದೇನಿಲ್ಲ.
ಸರ್, ಈಗ
ಈಗ
ಸರ್, ಅದಕ್ಕೆ ಅಮೌಂಟ್ ಅವರು
ನಾವು ಕೇಳಿದ್ವಿ ನಾವು ಮೊನ್ನೆ.
16 ಲಕ್ಷ ರೂಪಾಯಿ ಆಕಿ ಖರ್ಚು ಮಾಡಿ.
ಸರ್, ಅದನ್ನ ಮುಖ್ಯಮಂತ್ರಿ ವಿವರ ಕೊಡಿಸ್ಬೇಕು ತಾವು.
ಈಗ ಒಂದು ಕೆಲಸ ಮಾಡೋಣ್ರಿ, ಈಗ ಈಗ ಈಗ
ಸರ್, ಕಳಿಸಿ, ಅದು ಕಳಿಸಿ.
ಅಲ್ಲ, ನೀವು ಕಳ್ಸಿರಿ, ಇಬ್ರು ಸಚಿವರು ಕೂಡಿ ಮುಖ್ಯಮಂತ್ರಿಗೆ
ಒಂದು ಕೆಲಸ ಮಾಡೋಣ.
ಏ ಮಾಡಾಕತ್ತೀವಿ ದಮ್ ಹೋಗ್ ರಾಜು, ಅದನ್ನೇ ಮಾಡಾಕತ್ತೀವಿ.
ಹೇಳ್ರಿ.
ಆಗಲೇ ಹೇಳಿದ್ರು, ಆಗಲೇ
ಈಗ ನಾನೇ ಹೋಗ್ ಕೊಟ್ ನೋಡಪ್ಪ, ಈಗ ನಾನು ಹೋಗ್ ಕೊಟ್ಟ ಮೇಲೆ ಮುಖ್ಯಮಂತ್ರಿ 4 ಲಕ್ಷ ರೂಪಾಯಿ ಕೊಟ್ಟಾರ. ಈಗ MB Patil ಹೋದ್ರೆ 8 ಲಕ್ಷ ಕೊಡ್ತಾರೆ. ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ.
ಈಗ ಈಗ ಈಗ
ಮತ್ತೆ ಅದನ್ನೇ ಹೌದು.
4 ಲಕ್ಷ 4 ಲಕ್ಷ ಕೊಟ್ಟಿದ್ದಾರೆ ಈಗ ಅಂತ ಹೇಳಿದ್ರು. ಈಗ ಅದು ಮಾಡೋಣ, ಅದೇನೋ ಡೆತ್ ಆದ್ರೆ ಅದು ಒಂದೇ, ಅದಕ್ಕೆ ಸಂಬಂಧ ಇಲ್ಲ. ಇದು ಒಂದು ಕೇಸ್, ಸ್ಪೆಷಲ್ ಕೇಸ್ ಇದು.
ಎಸ್
ಆಗಲೇ ರಾಜೀವ್ ಗೌಡ್ರು ಮಾತಾಡಿದ್ದಾರೆ MLA ಅವರು. ಅದನ್ನ ಒಂದು ಇದು ಮಾಡಿಸಿ.
ಅಲ್ಲ, ನೀ ABRKನಾಗ ನೀ ಕೊಡಕ್ ಆಗ್ಬೋದೇನೋ ಅಥವಾ ಅಲ್ಲ
ಸರ್, ಹಾಂ ಸರ್, ABRK hospital empanelment ಆಗಿರಬೇಕು ಮತ್ತು ಬಿಫೋರ್ ಡಿಸ್ಚಾರ್ಜ್.
ಅಲ್ಲಪ್ಪ, ಮಣಿಪಾಲ್ ಎಂಪ್ಲಾಯ್ಮೆಂಟ್ ಇಲ್ಲಂದ್ರೆ ಯಾರು ಹೇಳ್ತಾರೆ?
ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ರು?
ಇಲ್ಲ ಸರ್, ಬೆಂಗಳೂರಾಗ ಭಾಳ ಹಾಸ್ಪಿಟಲ್ ಆಗಿಲ್ಲ ಎಂಪ್ಯಾನಲ್ಮೆಂಟ್.
ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ರು?
ಮಣಿಪಾಲ್ ಹಾಸ್ಪಿಟಲ್ ಸರ್, ಇಲ್ಲ, ಅಪೋಲೋ ಹಾಸ್ಪಿಟಲ್ ಸರ್.
ಅಪೋಲೋ, ಅದೇ ಅಂತೆ ಮಣಿಪಾಲ್.
ಎಸ್ ಸರ್.
ಅಪೋಲೋನು ಆಗ್ಯದ, ಆಗಿಲ್ವಂತ.
ಇಲ್ಲ ಸರ್,
ಆಗಿಲ್ಲ ಸರ್.
ಮತ್ತೆ ಆಸ್ ಎ ಸ್ಪೆಷಲ್ ಕೇಸರ ನೀವು ಮಾಡಿಸಿ, ಯಾಕಂದ್ರೆ
ಅದು ಪಾರ್ಥ
ಸರ್, ಈಗ
ನಿನ್ ರೆಫರಲ್ ಮೇಲೆ ಹೋಗ್ಬೇಕು. ಬೇಸಿಕ್ ಮನಿ ಅಲ್ಲದು, ಅವರು ಬಾಡಿಗೆ ಇದಾರಂತೆ, ಅವನು ಇನ್ಶೂರೆನ್ಸ್ ಏಜೆಂಟ್ ಅಂತೆ ಗಂಡ.
ಹೌದು ಸರ್, ಹೌದು ಸರ್, ಕೇಳಿದ್ದೀನಿ ಸರ್, ಬಂದಿದ್ರು, ನನ್ನ ಕಡೆ ಬಂದಿದ್ರು ಸರ್.
ಅವ್ರ ಕಡೆ ದುಡ್ಡಿಲ್ಲ, ಮತ್ತ ಅವ ಒಬ್ಬನೇ ಮಗ ಅಂತ ಆ ತಾಯಿಗೆ.
ಹೌದು ಸರ್, ನನ್ನ ಕಡೆ ಬಂದಾಗ BPL card ಇರಲಿಲ್ಲ ಸರ್. ಅದು ನಾವು ಕೊಡೋದಿಲ್ಲ ಸರ್, ABRKಯಿಂದ ಹೋಗ್ಬೇಕು.
ಬಟ್ ಹ್ಯುಮ್ಯಾನಿಟಿ ಗ್ರೌಂಡ್ ಮೇಲೆ ಏನ್ ಮಾಡ್ತೀರಿ ನೀವು?
ABRKಯಿಂದ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸ್ವಲ್ಪ ಮಾಡ್ರಿ.
ನೋಡಿ, ನಿಮ್ದೇನು ಡಿಸ್ಕಸ್ ಮಾಡ್ರಿ.
ಸರ್ will ನಾನು ಮಾತಾಡ್ತೀನಿ ಬೆಂಗಳೂರು ಸರ್.
ನಾವು CM
ದಿನ SAS direct
ತಹಸೀಲ್ದಾರ್ ನಿಮ್ಗೆ ಯಾಕೆ
ಅವ್ರ ಕಡೆ BPL first checkup BPL card ಐತೆ ಇಲ್ಲ ಅಂತ.
I'll talk to SAS director. Yes sir, verify ಮಾಡಿಸ್ತೀನಿ sir.
Sir, ಒಂದು submission sir, ಅದು ಮಾಡಲಿಕ್ಕೆ ಆಪ್ಷನ್ ಇದೆ ಸರ್ ನಮಗೆ.
BPL card
ಇದೆಯಾ?
ಇದೆ ಸರ್, ಮೆಡಿಕಲ್ ಎಮರ್ಜೆನ್ಸಿ ಇದೆ sir.
ಅವ್ರ ಫ್ಯಾಮಿಲಿ BPL ಇರಬೇಕು already.
So BPL card ಇಲ್ಲ ಅಂತಂದರೆ ಅಪ್ಲೈ ಮಾಡಿದರೆ ನಾವು ಅಪ್ರೂವಲ್ ಮಾಡಿಸ್ಕೊಡ್ತೀವಿ.
ಆಯ್ತು ನೋಡಿ, ಇವಾಗ ಜಾಯಿಂಟ್ ಆಗಿ DC ಅವರ
I follow it up.
DC ಅವ್ರಿಗೆ ಗುರ್ತೈತ್ರಿ, ರೆಕಮೆಂಡ್ ಮಾಡ್ರ CM ಅವ್ರಿಗೆ.
DC ಅವರ ಅದೇನೋ BPL card ಇದು ಮಾಡಕ್ ಬರ್ತದಂತೆ.
Sir, BPL card ಇದೆ ಸರ್ ಅವರ.
Apollo hospital sir.
ಇದಕ್ಕೆ ಶಿಫ್ಟ್ ಮಾಡಿದ್ದೀವಿ ಸರ್.
ವಿಕ್ಟೋರಿಯಾ ಶಿಫ್ಟ್ ಮಾಡಿದೀವಿ ಸರ್.
ವಿಕ್ಟೋರಿಯಾ
ಅಲ್ಲಿ BPL card ಅಕ್ಸೆಪ್ಟ್ ಮಾಡ್ತಾರೆ, ABRK card accept ಮಾಡ್ತಾರೆ ಅಂತ ಹೇಳಿದ್ವಿ.
ವಿಕ್ಟೋರಿಯಾ ಅಲ್ಲಿ
ಬಟ್ ಈಗ ಸಾಹೇಬ್ರು ಮಾತಾಡ್ತಾ ಇರೋದು ಅಪೋಲೋ ಹಾಸ್ಪಿಟಲ್ ಏನು ಖರ್ಚಾಗಿದೋ ಅದು ಸರ್.
ಸರ್ ಒಂದು ಹಾಂ.
ಅದು 16 ಲಕ್ಷ ಆಗಿದೆ ಸರ್.
ಅದೇ 16 ಲಕ್ಷ.
ಅಲ್ಲಿ ABRK facility ಇಲ್ಲದೆ ಇರೋದಕ್ಕೆ ಈಗ ಯಾರು ಕೊಡೋದನ್ನ ಕ್ವಶನ್ ಬರ್ತದೆ ಸರ್. ಅದಕ್ಕೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕಳಿಸಿ ಸರ್.
ಅದು ಅವ್ರಿಬ್ರು ಕೂಡ ಹೇಳಿ ಅಲ್ಲೇ
ಏನ್ ಮಾಡೋದು?
CM relief fund maximum
ಅಲ್ಲ, ಇವರು BPL ಕೊಟ್ಟು ಬರಲ್ವಾ ಅಪೋಲೋ?
ಅದು ಸರ್ ಅಪೋಲೋ ಹಾಸ್ಪಿಟಲ್ ನಾವು ತೊಗೊಂಡಿಲ್ಲ ಸರ್. ಈ ಸಾಸ್ನಲ್ಲಿ ಅಪೋಲೋ ಹಾಸ್ಪಿಟಲ್ ಎಂಪೆನಲ್ ಮಾಡ್ಕೊಂಡಿಲ್ಲ ಸರ್.
ಆ
ಈಗ ಭಾಳಷ್ಟು ಹಾಸ್ಪಿಟಲ್ಗಳು ಬೆಂಗಳೂರಲ್ಲಿ ಭಾಳ ಮಾಡ್ಕೊಂಡಿಲ್ಲ ಅವ್ರು ಎಂಪೆನಲ್ಮೆಂಟ್. ಯಾಕಂದರೆ ಸಾಸ್ನಲ್ಲಿ ಅದಕ್ಕೆ ವಿಕ್ಟೋರಿಯಾ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದು, ಅಲ್ಲಿ ಫೀಸ್ ಏನಾಗಿಲ್ಲ, ನಮ್ಮ ಕಡೆದು ಏನೂ ಇಲ್ಲ. I think ಬೇಲಿದ್ದು I think ಭಾಳ ಕಡಿಮೆ, ಅಲ್ಲಿ ಏನೂ ಆಗಿಲ್ಲ ಸರ್. ಖರ್ಚು ಮಾಡಿದ್ದೆ ಅಪೋಲೋ ಹಾಸ್ಪಿಟಲ್, ಬಟ್ ಅದು ಎಂಪೆನಲ್ಮೆಂಟ್ ಇಲ್ಲ sir.
As a special case.
ಅಲ್ಲ, ಆಮೇಲೆ ಬೇಲ್ದಲ್ಲಿ ಏನಾಗಿದೆ ರಿಫಂಡ್ ಮಾಡಿಸ್ಕೊಡ್ತೀನಿ ನಿಮ್ಗೆ.
ಬೇಲಿ
ನಾನು ನಿಮಗೊಂದು
ಬಟ್ ಸೇಮ್ ಕಡೆ ಒಬ್ಬರು ಸ್ಪೆಷಲ್ ಕೇಸ್ ಅಂತೇಳಿ ಡೆತ್ ಆದ್ಮೇಲೂ ಕೂಡ.
ಅಲ್ಲಿ CM ಕಡೆ ಅಂತೂ ಮಾಡ್ಬೋದು ಅಲ್ಟಿಮೇಟ್ಲಿ. ನಾನು ನಿಮಗೆ ಒಂದು ಏನು ರಿಕ್ವೆಸ್ಟ್ ಮಾಡ್ತೀನಿ, ಈಗ ಇವ್ರು ಸುವರ್ಣ ಆರೋಗ್ಯ ಟ್ರಸ್ಟಿಗೆ ಒಂದು ಸ್ಪೆಷಲ್ ರಿಕ್ವೆಸ್ಟ್ ಲೆಟರ್ ಕಳಿಸಿ, ಅವ್ರ ಬೋರ್ಡ್ನಲ್ಲಿ ಅವ್ರು they can take a consent of the health minister ತಗೊಂಡು ಮಾಡ್ಬೋದು.
ನಾ ಮಾತಾಡ್ತೀನಿ ಸರ್. ಎಸ್ ನಾ ಮಾತಾಡ್ತೀನಿ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಜೊತೆ ಮಾತಾಡ್ತೀನಿ.
ಮಾಡಿ ಮಾಡಿ.
ಆರೋಗ್ಯ ಇಲಾಖೆಯವರು ಸ್ವಾಮಿ.